ನಾನು ಕದ್ದ ಕತೆ ಏಳು. ಒಬ್ಬ ಹುಡುಗನಿಗೆ ತುಂಬ ಓದ್ತಕ್ಕಂಥ ಆಸಕ್ತಿ, ಹುಚ್ಚು. ಮನೆಯಲ್ಲಿ ತುಂಬ ಬಡತನ. ತಾಯಿ ಹತ್ರ ತುಂಬ ಕೇಳ್ಕೊಳ್ತಾನೆ, ಅಮ್ಮ ನನಗೆ ಓದ್ಸೋದಕ್ಕೆ ಕಳಿಸು, ಓದ್ಸೋದಕ್ಕೆ ಕಳಿಸು, ಓದ್ಸೋದಕ್ಕೆ ಕಳಿಸು ಅಂತ ಕೇಳ್ತಾನೆ. ಆದರೆ ತಾಯಿ, ಇಲ್ಲ ಮಗ, ನಮ್ಮಂಥ ಬಡವರಿಗೆ ಯಾರು ಹೇಳ್ಕೊಡ್ತಾರೆ, ಬೇಡ, ಅದು ಕಲಿಯೋದು ಬೇಡ, ನಮ್ಮ ಪಾಡಿಗೆ ನಾವು ಇದ್ಬಿಡೋಣ ಕೂಲಿನಾಲಿ ಮಾಡ್ಕೊಂಡು ಅಂತ ಹೇಳ್ತಾರೆ. ಆದರೆ ಅವನು ಸಿಕ್ಕಾಪಟ್ಟೆ ಹಠ ಮಾಡಿ ಅವ್ರ ತಾಯಿ ಹತ್ರ ನಾವು ಓದಲೇಬೇಕು ಅಂತ ಕೂತ್ಕೊಂಡ್ಬಿಡ್ತಾನೆ. ಆಗ ಆ ತಾಯಿ ಆ ಮಗನ ಕರ್ಕೊಂಡು ಹೋಗ್ತಾಳೆ ಒಬ್ಬರು ಸಂಸ್ಕೃತ ಪಂಡಿತರ ಹತ್ರ. ಆ ಪಂಡಿತರ ಹತ್ರ ಮಗ ಹಿಂಗೆ ಓದೋಕ್ಕೆ ಇಷ್ಟಪಡ್ತಾನೆ ಗುರುಗಳೇ, ದಯಮಾಡಿ ಅವನಿಗೆ ವಿದ್ಯೆಯನ್ನು ಹೇಳ್ಕೊಡಿ ಅಂತವ ಆ ತಾಯಿ ಕೇಳ್ಕೊತಾರೆ. ಆಮೇಲೆ ಆ ಹುಡುಗನೂ ಕೇಳ್ಕೊಳ್ತಾನೆ ಆ ಪಂಡಿತರ ಹತ್ರ. ಆದರೆ ಆ ಪಂಡಿತರು, ಏಯ್ ಅದು ಓದು ನಿನ್ನಂತರಿಗೆಲ್ಲ ಅಲ್ಲ, ಹೋಗು, ಯಾಕೆಂದ್ರೆ ಅವನು ಹರ್ಕ್ ಬಟ್ಟೆ ಹಾಕ್ಕೊಂಡು ಅವ್ರ ತಾಯಿನೂ ಹರ್ಕ್ ಬಟ್ಟೆ ಹಾಕ್ಕೊಂಡು ಅವ್ನ ಮುಂದ್ಗಡೆ ನಿಂತಿರ್ತಾರೆ, ಅದನ್ನೆಲ್ಲ ನೋಡ್ತಾನೆ, ಹೋಗಂತ. ಆದರೆ ಅವರು ಅಳೋದು ಕರಿಯೋದು ಮಾಡೋದು ನೋಡ್ಬಿಟ್ಟು ಕೊನೆಗೆ ಹ್ಞೂ ಸರಿ ಆಯಿತು ಕೈ ಕೊಡಿಲಿ ಅಂತಂತವ ಆ ಪಂಡಿತರು ಅವನ ಕೈಯನ್ನು ಬಲಗೈ ತಗೊಳ್ತಾರೆ. ನೋಡ್ತಾರೆ, ಐ ನೋಡು ನಿನಗೆ ಈಗ ಇದರಲ್ಲಿ ವಿದ್ಯಾರೇಖೆನೇ ಬರೆದಿಲ್ಲ ಆ ದೇವರು, ನೋಡು ಈಗ ಇಲ್ಲಿ ಇವನ್ ಪಕ್ಕದಲ್ಲಿ ನೋಡಿ ಇವನಿಗೆ ಹೆಂಗಿದೆ ಅಂತ ಅವನು ಇನ್ನೊಬ್ಬನ ಪಕ್ಕದಲ್ಲೇ ನೋಡು ಈ ಥರ ಇರಬೇಕು, ವಿದ್ಯಾರೇಖೆ ಇದ್ದರೆ ಕಲಿಸ್ಕೊಡ್ತಿದ್ದೆ, ಅದಿಲ್ಲ ನಿನಗೆ, ಹೋಗಪ್ಪ ಆಗಲ್ಲ ಅಂತಂತ ಹೇಳ್ತಾರೆ. ಆಗ ಆ ತಾಯಿ ಅಯ್ಯೋ ನೋಡು ನಮ್ದು ಹೆಂಗಿದೆ ಪರಿಸ್ಥಿತಿ ಅಂತ ಹೇಳಿ ತಾಯಿ ಮಗ ಇಬ್ಬರೂ ವಾಪಸ್ ಬಂದ್ಬಿಡ್ತಾರೆ. ಅವನಿಗೆ ತುಂಬ ದುಃಖ ಆಗೋಗ್ಬಿಡುತ್ತೆ. ಕೊನೆಗೆ ಏನು ಮಾಡ್ತಾನೆ, ಕುಡ್ಲು ತಗೊಂತಾನೆ. ಕುಡ್ಲು ತಗೊಂಬಿಟ್ಟು ಆ ವಿದ್ಯಾರೇಖೆಯ ಎಲ್ಲಿ ಬರುತ್ತೆ ಅಂತ ತೋರಿಸಿದ್ರು ಆ ಹುಡುಗನಿಗೆ ನೋಡ್ತಾನೆ, ನೋಡಿರ್ತಾನಲ್ಲ ಆ ಜಾಗದಲ್ಲಿ ಕೊಯ್ಕೊಂತಾನೆ. ಕೊಯ್ಕೊಂಬಿಟ್ಟು ಸೀದಾ ಪಂಡಿತ ಹತ್ರ ಹೋಗ್ಬಿಡ್ತಾನೆ. ಪಂಡಿತರ ಹತ್ರ ಹೋಗ್ಬಿಟ್ಟು, ಗುರುಗಳೇ ನೋಡ್ರಿ ಇಲ್ಲಿ ವಿದ್ಯಾರೇಖೆ ನಾನು ಬರ್ಕೊಂಬಂದಿದ್ದೀನಿ, ಕಲಿಸ್ಕೊಡಿ ಅಂತಂತ ಹೇಳ್ತಾನೆ. ಆವಾಗ ಆ ಪಂಡಿತರಿಗೆ ನಿಜವಾಗ್ಲೂ ಬಹಳ ಆನಂದ, ಹೆಮ್ಮೆ, ಆಶ್ಚರ್ಯ ಎಲ್ಲ ಆಗುತ್ತೆ, ದುಃಖವೂ ಆಗುತ್ತೆ. ಆನಂತರ ಅವರು ಆಯ್ತು ಬಾರಪ್ಪ ನಾನು ನಿನಗೆ ಹೇಳ್ಕೊಡ್ತೀನಿ ಅಂತ ಹೇಳಿ ಅವನಿಗೆ ತನ್ನ ವಿದ್ಯೆಯನ್ನು ಧಾರೆ ಎರಿತಾರೆ. ಆತನೇ ನಮ್ಮ ಇವತ್ತು ಸಂಸ್ಕೃತ ವಿದ್ವಾಂಸ, ಸಂಸ್ಕೃತ ವ್ಯಾಕರಣವನ್ನು ಬರೆದಿರ್ತಕ್ಕಂತಹ ಪಾಣಿನಿ, ದೊಡ್ಡ ಪಂಡಿತ ಪಾಣಿನಿ. ಕಲಿತಕ್ಕಂಥ ಆಸಕ್ತಿ ಇದ್ದರೆ ಮನುಷ್ಯ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಉದಾಹರಣೆ. ವಿದ್ಯಾರೇಖೆ ಇಲ್ಲ ಅಂತ ಕೂತ್ಕೊಂಡಿದ್ರೆ ಆಗ್ತಿತ್ತಾ? ಅವನು ನೋಡಿ ವಿದ್ಯಾರೇಖೆನ ಅವನೇ ಬರೆದು ಕಲ್ತ್ಬಿಟ್ಟ.
ಹಾಗಾಗಿ ಇವತ್ತು ನಾವು ಸಂಸ್ಕೃತ ವ್ಯಾಕರಣವನ್ನು ಅಧ್ಯಯನ ಮಾಡಬೇಕು ಅಂತಂದರೆ ಪಾಣಿನಿಯನ್ನು ನಾವು ಓದಲೇಬೇಕಲ್ವ? ಹಾಗಾಗಿ ಓದು ನಮಗೆ ಮುಖ್ಯ. ಆ ಓದಿನಲ್ಲಿ ಆಸಕ್ತಿ ಅವಿದ್ದುಬಿಟ್ರೆ ನಾವು ಜೀವನದಲ್ಲಿ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಫಸ್ಟ್ ನಮಗೇನಿರಬೇಕು ಅಂದರೆ ಛಲ, ಗುರಿ ಇರಬೇಕು. ಅದನ್ನೇ ನಮ್ಮ ಈ ಪಾಣಿನಿ ನಮಗೆ ಹೇಳ್ಕೊಟ್ಟಿದ್ದು ಅಲ್ವೇ? ಇದನ್ನು ನಾಲ್ಕಾರು ಮಕ್ಕಳಿಗೆ ತಿಳಿಸಿ. ಧನ್ಯವಾದಗಳು.